ನಾವಿವತ್ತು ಪಟ್ಟಣದ ವಾಲ್ಮೀಕಿ ಭವನದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆ ವತಿಯಿಂದ ಹಮ್ಮಿಕೊಂಡಿದ್ದ ಮದ್ಯವರ್ಜನ ಶಿಬಿರಕ್ಕೆ ಹೋಗಿದ್ವಿ. ನಾನು, ನಮ್ಮ ಮಕ್ಕಳು ಇಬ್ಬರು. ಅಲ್ಲಿ ಮದ್ಯವರ್ಜನ ಶಿಬಿರದ ಕೊನೆಯ ಹಂತದ ಕಾರ್ಯಕ್ರಮಗಳು ಸಾಕಷ್ಟು ತಯಾರಿ ನಡೆದದ್ದು. ನಾವೆಲ್ಲ ಮೊದಲಿಗೆ ಮೇಲೆಲ್ಲ ಹೋಗಿದ್ವಿ. ಅಡುಗೆ ಮನೆಯಲ್ಲಿ ಅಲ್ಲಿ ಮದ್ಯವರ್ಜನ ಶಿಬಿರದಲ್ಲಿ ಭಾಗಿಯಾಗಿರ್ತಕ್ಕಂಥ ಅತಿಥಿಗಳಿಗೂ ಹಾಗೂ ಅಲ್ಲಿ ಶಿಬಿರದಲ್ಲಿ ಭಾಗಿಯಾಗಿರ್ತಕ್ಕಂಥ ಮದ್ಯ ವರ್ಜನ ಶಿಬಿರಾರ್ಥಿಗಳಿಗೂ ಅಡುಗೆ ಮಾಡೋ ಕಾರ್ಯಕ್ರಮ ತಯಾರಿ ನಡೆದಿತ್ತು. ಅಲ್ಲಿ ನಮಗೆ ಹೋದ ತಕ್ಷಣ ಟೀ ಕೊಟ್ಟರು. ಇಲ್ಲಿ ಮಂಜುನಾಥ ಸ್ವಾಮಿ ಫೋಟೋ ಇಟ್ಟು ಪೂಜೆ ಪೂಜೆ ಮಾಡಿದ್ರು. ದೀಪ ಹಚ್ಚಿ ನಾವು ಸ್ವಲ್ಪ ಟೀ ಕುಡಿದ್ವಿ. ಅಲ್ಲಿ ಸಾಕಷ್ಟು ತಯಾರಿಗಳು ಭಟ್ರು ಅವರು ಬೂದು ಗುಂಬಳಕಾಯಿ ಹಚ್ತಿದ್ರು. ವಿಶೇಷವಾಗಿ ಧರ್ಮಸ್ಥಳ ಕಡೆಯಿಂದ ಅಡುಗೆ ಮಾಡ್ತಕ್ಕಂಥ ಅವರ ಅಲ್ಲಿಂದ ಬಂದಿದ್ರು. ಅವರು ಮದ್ಯವರ್ಜನ ಶಿಬಿರದಲ್ಲಿ ಭಾಗಿಯಾಗಿ ಮದ್ಯ ಸೇವನೆ ತ್ಯಜಿಸಿದರು. ಇಲ್ಲಿ ನೋಡಿ, ಕೊನೆಯ ದಿನ ಏನೋ ಅದು ಮದ್ಯ ಸೂರನ ಸಮಾರ ಅಂತ ಒಂದು ಕಾರ್ಯಕ್ರಮ ಮಾಡ್ತಾರೆ. ಆ ಕಾರ್ಯಕ್ರಮಕ್ಕೆ ಭವನದ ಹೊರಗಡೆ ಸಾಕಷ್ಟು ತಯಾರಿ ನಡೆದಿತ್ತು. ಅಲ್ಲೊಂದು ಇದು ಪ್ರತಿಕೃತಿ ಸಿದ್ಧಪಡಿಸಿದ್ರು. ಅದಕ್ಕೆ ಈ ಮದ್ಯದಿಂದ ಬರ್ತಕ್ಕಂಥ ಪ್ಯಾಕೆಟ್ಗಳು ಹಾಗೂ ಇತರ ಮಾದಕ ವಸ್ತುಗಳು ಅಂದ್ರೆ ಗುಟ್ಕಾದ ಪ್ಯಾಕೆಟ್ಗಳನ್ನು ಹಾಕಿ ಸಾಕಷ್ಟು ತಯಾರಿ ನಡೆಸಿದ್ರು. ಒಳಗಡೆ ಪೂಜೆಗಾಗಿ ಈ ರೀತಿ ಪೂರ್ಣ ತಯಾರಿ ನಡೆದಿತ್ತು. ಮಂಟಪ ಕಟ್ಟೋದು, ಮಂಜುನಾಥೇಶ್ವರ ಸ್ವಾಮಿ ಫೋಟೋದಲ್ಲಿ ಹೂವಿನ ಅಲಂಕಾರ ನಡೆದಿತ್ತು. ಸಭಾಭವನದಲ್ಲಿ ಅವತ್ತು ಭಜನೆ ಕಾರ್ಯಕ್ರಮ ನಡೆಸಿಕೊಡ್ತಕ್ಕಂಥ ಬಂದಿದ್ದಂಥ ಪೇಟೆ ಬಸವೇಶ್ವರ ದೇವಸ್ಥಾನದ ಭಜನಾ ಮಂಡಳಿ ಸಂಗೀತ ಪಾಠಶಾಲೆಯ ಮಕ್ಕಳವರು. ಇಲ್ಲಿ ನೋಡ್ರಿ, ಇಲ್ಲಿ ಕಾರ್ಯಕ್ರಮ ಉದ್ಘಾಟನೆಗೆ ಹೆಣ್ಮಕ್ಳು ಸಾಕಷ್ಟು ತಯಾರಿ ನಡೆಸಿದ್ರು. ಈ ತಯಾರಿ ಕಾರ್ಯಕ್ರಮ ದೀಪ ಹಚ್ಚೋದ್ರ ಮೂಲಕ ಬಳಸುವಂಥದ್ದು. ಇದಕ್ಕೆ ಸಂಸ್ಥೆಯ ಸ್ವಯಂ ಸೇವಕರು ಹಾಗೂ ಕಾರ್ಯಕರ್ತರು ರೆಡಿ ಮಾಡ್ತಿದ್ರು. ವಿದ್ಯಾರ್ಥಿಗಳು ಅಂದ್ರೆ ಪೇಟೆ ಬಸವೇಶ್ವರ ಸಂಗೀತ ಪಾಠಶಾಲೆ ವಿದ್ಯಾರ್ಥಿಗಳು ಸಹ, ವಿದ್ಯಾರ್ಥಿನಿಯರು ಸಹ ಅಲ್ಲಿ ಹಾಜರಿದ್ರು. ನೋಡಿ, ಈ ರೀತಿ ಎಲ್ಲ ಅಲಂಕಾರ ಅಂತಿಮ ಹಂತಕ್ಕೆ ಬಂದಿದೆ. ದೀಪ ಇಟ್ಟು ಎಲ್ಲ ಅಲಂಕಾರ ಮಾಡ್ತಾರೆ. ಶಿಬಿರಾರ್ಥಿಗಳಿಗೆ ಇಲ್ಲಿ ಪ್ರತಿದಿನ ಭಜನೆ ಮಾಡೋದ್ರ ಮುಖಾಂತರ ಸ್ವಾಮಿಗೆ ಸಪ್ತಾರತಿ ಅಂತ ಮಾಡ್ತಾರೆ. ಇಲ್ಲಿ ಪಟ್ಟಣ ಪಂಚಾಯತ್ ಅಧ್ಯಕ್ಷ ಕಾವಲಿ ಶಿವಪ್ಪ ನಾಯಕ್ ದಂಪತಿಗಳು ಅವರು ಈ ಕಾರ್ಯಕ್ರಮದ ಪ್ರಮುಖ ಅತಿಥಿಗಳಾಗಿದ್ದರು. ಇವ್ರ ಜೊತೆಗೆ ಸಾಕಷ್ಟು ಸಂಸ್ಥೆಯ ಕಾರ್ಯಕರ್ತರು ಹಾಗೂ ಶಿಬಿರಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಆರಂಭದಲ್ಲಿ ಪೂಜೆ ನೆರವೇರಿಸಲಾಯಿತು. ನಂತರ ಸಪ್ತ ಆರತಿ ಅಂತ ಒಂದು ಮಾಡ್ತಾರೆ. ಅದು ಶಿಬಿರದ ಕೊನೆಗೆ. ಈ ರೀತಿ ಎಲ್ಲ ಕರ್ಪೂರ ಹಾಗೂ ಊದುಬತ್ತಿ ಬೆಳಗಿ ಕಾರ್ಯಕ್ರಮ ಚಾಲನೆ ನೀಡಲಾಯಿತು. ಮಂಜುನಾಥ ಸ್ವಾಮಿ ಭಾವಚಿತ್ರಕ್ಕೆ ಕಾವಲಿ ಶಿವಪ್ಪ ನಾಯಕ ದಂಪತಿಗಳು, ಕಾವಲಿ ಶಿವಪ್ಪ ನಾಯಕ ಹಾಗೂ ಗೀತಾ ಅವರು ಈಗ ಮಹಾ ಮಂಗಳಾರತಿ ಬೆಳಗುತ್ತಿದ್ದಾರೆ. ಅದೇ ಮಂಗಳಾರತಿಯನ್ನು ತೆಗೆದುಕೊಂಡೋಗಿ ಅಲ್ಲಿ ಕಾರ್ಯಕ್ರಮ ದೀಪ ಉದ್ಘಾಟನೆ ಕಾರ್ಯಕ್ರಮ ನಡೀತದೆ. ಇದಕ್ಕೆ ಎಲ್ಲ ಅತಿಥಿಗಳು ಹಾಗೂ ಸಂಸ್ಥೆಯ ಕಾರ್ಯಕರ್ತರು, ಸ್ವಯಂ ಸೇವಕರು ಸೇರಿ ಕಾರ್ಯಕ್ರಮ ನಡೆಸಿಕೊಟ್ರು. ಅತ್ಯಂತ ಆಕರ್ಷಣೀಯವಾಗಿರ್ತಂಥ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಸಂಸ್ಥೆಯ ಪ್ರಾದೇಶಿಕ ನಿರ್ದೇಶಕರು, ವಲಯ ನಿರ್ದೇಶಕರು ಹಾಗೂ ಇಲ್ಲಿ ಯೋಜನಾ ಅಭಿವೃದ್ಧಿ ಯೋಜನೆ ನಿರ್ದೇಶಕರು ಸಂತೋಷ್ ಅವರಿದ್ದರು. ಅವರು ಬಣಕಾರ್ ಕಕೋಪೆಯವರು, ಅವರು ಸಹ ಈ.